ಭೈರವಂ ಭೈರವಾಕಾರಂ Bhairav tantra. ಹಿಂದಿನ ವಿಡಿಯೋ ಸಂತಾನಕ್ಕೆ ಔಷಧಿ ಕೊಡುವ ವಿಧಾನ ಮತ್ತು ಸಂತಾನ ಇಲ್ಲದವರಿಗೆ, ಅಂದರೆ ಗರ್ಭದಲ್ಲಿ ಯಾವುದೇ ಸಮಸ್ಯೆ ಇರಬಾರ್ದು, ಎಲ್ಲ ನಾರ್ಮಲ್ ಅಂತ ಬಂದಾಗ ಈ ಕೆಲಸ ಮಾಡಬೇಕು. ಇದನ್ನು ನೋಡ್ಕೊಳ್ಳಿ ವಿಡಿಯೋ. ಇದು ಅರೆಕಲ್ಲು, ಇದು ಮಣ್ಣಿನ ಪಾತ್ರೆ, ಇದು ನಾಟಿ ಹಸುವಿನ ತುಪ್ಪ ಒರಿಜಿನಲು, ಇದು ಜೀರಿಗೆ. 10 ಗ್ರಾಮ್ ತುಪ್ಪ ಹಾಕಿದ್ರೆ 20 ಗ್ರಾಮ್ ಜೀರಿಗೆ ಹಾಕಬೇಕು. ಇದು ನೋಡಿ, ಇದು ಕುಡಿ, ಇದ್ರ ಹೆಸರು ಹಾಲು ಬಳ್ಳಿ, ಹಾಲು ಕುಡಿ ಅಂತಾರೆ. ಇದನ್ನ ಜಿಗಿಡಿದ್ರೆ ಹಾಲು ಬರುತ್ತೆ. ಹಂಗೆ ಇದನ್ನು ನೋಡಿ, ಈ ಎಲ್ಲ ಯಾರು ಬೇಕಾದರೂ ಮಾಡ್ಕೋಬೋದು ಇದು. ಹಂಗಾಗಿ ನೋಡ್ಕೊಳ್ಳಿ. ಇದು ಸ್ಟವ್ವು, ಇದನ್ನ ಹೆಂಗೆ ಮಾಡಬೇಕು ಅಂತ ನಾನು ತೋರಿಸ್ಕೊಡ್ತೀನಿ. ಸ್ಟವ್ ಹಚ್ಬೇಕು, ಈ ಥರ ಬಿಸಿ ಮಾಡ್ಕೋಬೇಕು. ಮಾಡ್ಕೊಂಡೋದಕ್ಕೆ ಜೀರಿಗೆನ ಕೆಂಪಗೆ ಹುರ್ಕೊಂಡು ಹಿಂಗೆ ನೀಟಾಗಿ ಕೆಂಪಗಾಗಬೇಕು. ಜೀರಿಗೆ ಕೆಂಪಾದಾಗ ಫುಲ್ಲು ಕೆಂಪಗಾಗಬೇಕು. ಜೀರಿಗೆ ಚೆನ್ನಾಗಿ ಹುರ್ಕೊಳ್ಬೇಕು. 10 ಗ್ರಾಮ್ ಜೀರಿಗೆ ಹಾಕಿದ್ರೆ, ಅಂದರೆ 10 ಗ್ರಾಮ್ ಜೀರಿಗೆ ಈ ಸೊಪ್ಪು ಎಷ್ಟಿರ್ತದೆ ಅದರಲ್ಲಿ ಡಬಲ್ ಹಾಕಬೇಕು. ಇದನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. ಸಂತಾನ ಇಲ್ಲದವರು ಮಾಡ್ಕೊಳ್ಳಿ, ಇದು ಎಲ್ರಿಗೂ ಉಪಯೋಗ ಆಗುತ್ತೆ. ಮಾಡೋ ವಿಧಿ ವಿಧಾನಗಳು ಮತ್ತು ಸಾಮಗ್ರಿಗಳನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೆ ಕೆಂಪಗಾದೋದಕ್ಕೆ ಚೆನ್ನಾಗಿ ಕೆಂಪಗಾದ ತಕ್ಷಣ ಈಗ ತುಪ್ಪ ಹಾಕೋಬೇಕು. ನೋಡಿ, ತುಪ್ಪ ಹಾಕೋಬೇಕು. ತುಪ್ಪ ಹಾಕೊಂಡು ಕರಗದ ಚೆನ್ನಾಗಿ ಹಿಂಗೆ ತಿರ್ಕೋಬೇಕು. ತಿರ್ಕೊಂಡಾದ್ಮೇಲೆ ತುಪ್ಪದೊಳಗಡೆನೆ ಇದು ನಾನು ತೋರಿಸಿದ್ನಲ್ಲ ಈ ಸೊಪ್ಪು, ಇಲ್ಲಿ ನೋಡ್ಕೊಳ್ಳಿ, ಇದನ್ನು ಹಾಕಬೇಕು. ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಈಗ ರೆಡಿ ಆಯಿತು. ರೆಡಿ ಆದದ್ದು ಈಗ ಏನು ಮಾಡಬೇಕು ಅಂದರೆ, ಇಳಿಕೊಂಡು ಹಿಂಗೆ ಕಲ್ಲಿಗೆ ಹಾಕೋಬೇಕು. ಇದನ್ನು ಕಲ್ಲಿಗೆ ಹಿಂಗೆ ಹಾಕ್ಕೊಂಡು ನೀಟಾಗಿ ಇದನ್ನು ಅರೆ ವಿಧಾನ ಇರ್ತದೆ. ಹಾಕೊಂಡು ಹುರಿದು ರೆಡಿ ಆದಮೇಲೆ ಹಿಂಗೆ ಕಲ್ಲಲ್ಲಿ ಹಾಕಿ ಚೆನ್ನಾಗಿ ಮರ್ದನ ಮಾಡಬೇಕು. ನುಣ್ಣಗೆ ಅರಿಬೇಕು. ನುಣ್ಣಗೆ ಅರಿಯೋದು ಅರ್ದು ನಾನು ತೋರಿಸ್ಕೊಡ್ತೀನಿ ಹೆಂಗೆ ಮಾಡೋದು ಅಂತ. ನೋಡ್ಕೊಳ್ಳಿ ಕರೆಕ್ಟಾಗಿ ವಿಡಿಯೋ. ಅಂದರೆ ಎಲ್ರಿಗೂ ಉಪಯೋಗ ಆಗುತ್ತೆ, ಎಲ್ಲರೂ ಮಾಡ್ಕೋಬೋದು. ಮಕ್ಕಳಿಲ್ಲದವರು ಅವ್ರ ಗಂಡಂದ್ರನ ಕೈಲಿ ತರಿಸಿ ಈ ಸಸ್ಯನ ಹಾಕಬೇಕಾಗಿರುತ್ತೆ. ಹಾಕಿ ಮಾಡಿ ಅದನ್ನು ಹೆಂಗೆ ಕೊಡಬೇಕು ಅನ್ನೋ ವಿಧಾನನೂ ನಾನು ತಿಳಿಸ್ಕೊಡ್ತೀನಿ. ಮತ್ತು ಅದು ತಗೊಂಡ್ಮೇಲೆ ಆಹಾರ ಪದ್ಧತಿಗಳೇನು ಅಂತ ನಾನು ತಿಳಿಸ್ಕೊಡ್ತೀನಿ. ಅದನ್ನು ಮಾಡೋದು ಹೆಂಗೆ, ಉಪಯೋಗಿಸೋದು ಹೆಂಗೆ ಅಂತ ತಿಳಿಸ್ಕೊಟ್ಟೆ. ಈ ವಿಡಿಯೋನಲ್ಲಿ ನಾನೇನು ತಿಳಿಸ್ತಾ ಇದ್ದೀನಿ ಅಂದ್ರೆ, ಪಥ್ಯ. ಇದನ್ನು ಆಹಾರವಾಗಿ ತಗೊಂಡ ನಂತರ ನಿಮ್ಮ ಗಂಡನ ಕೈಲಿ ಹಾಕ್ಸ್ಕೊಂಡ ನಂತರ ನೀವೇನು ಮಾಡಬೇಕು ಅಂದರೆ, 2 ಗಂಟೆಯ ನಂತರ ಸ್ನಾನ ಮಡಿ ಮಾಡಿ ಹಾಲು ಅನ್ನ ಊಟ ಮಾಡಬೇಕು. ನಾಟಿ ಹಸುವಿನ ಹಾಲಾಗಬೇಕು, ಬೇರೆ ಯಾವುದು ಹಸುವಿಂದ ಹಾಲಾಗಲ್ಲ. ಇದನ್ನ ಎಷ್ಟು ದಿನ ಗಂಟ? ಒಂದು ವಾರಗಳು ಅಂದ್ರೆ 12 ದಿನಗಳು, 12 ದಿನಗಳು ತಗೊಳ್ಳಿ. 12 ದಿನ ಬರೀ ಹಾಲು ಅನ್ನನೇ ಉಂಡ್ರೆ ಆದಷ್ಟು ಸಂತಾನ ಬೇಗನೆ ಆಗುತ್ತೆ. ನೀವು ಬಾಯಿ ರುಚಿಗೆ ಅದು ಇದು ತಿನ್ನೋದು ಅವೆಲ್ಲ ಮಾಡೋಂಗಿಲ್ಲ. ಪಥ್ಯ ಸತ್ಯ ತಪ್ಪಿದ್ರೂ ಪಥ್ಯ ತಪ್ಪಬಾರ್ದು ಅಂತ ಲೆಕ್ಕ ಇರ್ತದೆ. ಹಂಗಾಗಿ ಯಾವತ್ತು ಪಥ್ಯದಲ್ಲಿ ಮೀರಿದವ್ರಿಗೆ ಯಾವುದನ್ನು ಸಾಧಿಸೋಕ್ಕಾಗಲ್ಲ. ಹಂಗಾಗಿ ಇದು ಒಂದು ಸಾಧನೆಯೇ ಇದು. ಹಂಗಾಗಿ ಇದನ್ನು ಮಾಡಿಕೊಂಡು ನೀವು 12 ದಿನಗಳ ಕಾಲ ಋತುಚಕ್ರ ಮುಟ್ಟಾದ 5 ದಿನ, ಮುಟ್ಟು ನಿಂತ 5 ದಿನದಿಂದ ಒಳಗಡೆ ಋತುಚಕ್ರ ಹತ್ತಿರದಲ್ಲಿರ್ತದೆ ಮತ್ತು ಅದರ ಕಾರ್ಯನಿರ್ವಹಿಸಿರ್ತದೆ. ಅದರೊಳಗಡೆ ಗಂಡ ಹೆಂಡ್ತಿರು ಚೆನ್ನಾಗಿ ಕೂಡಬೇಕು. ಈ ಸೊಪ್ಪು ತಿಂದ ತಕ್ಷಣ ಮಕ್ಕಳಾಗಲ್ಲ, ತಿಂದಿ ಸ್ವಾಮಿ ತಿಂದಿ ಸ್ವಾಮಿ ಮಕ್ಕಳೇ ಆಗಲಿಲ್ಲ ಅನ್ನೋ ಮಾತಿಲ್ಲ. ಇಲ್ಲಿ ಕರೆಕ್ಟಾಗಿ ಪ್ರೊಸೀಜರ್ ಏನಂದರೆ ಗಂಡ ಹೆಂಡ್ತಿರು ಕೂಡಬೇಕು, ಏನೇ ದೋಷ ಇದ್ರೂ ಆಗುತ್ತೆ. ಹಂಗಾಗಿ ಇದ್ರೊಳಗಡೆ ಲೆಕ್ಕ ತಗೋಬೇಕು. ಒಂದು ವೇಳೆ ತಕೊಂಡು 3 ಮುಟ್ಟಲು 2 ಮುಟ್ಟ 4 ಮುಟ್ಟೊಳಗಡೆ ಆಗುತ್ತೆ. ಅದ್ರಲ್ಲೂ ಒಳಗಡೆ ಆಗಲಿಲ್ಲ ಅಂದಾಗ ಪತಿ ಇರ್ತಾನೆ, ಪತಿಗೆ ಔಷಧಿ ಕೊಡದಿರುತ್ತೆ. ಅಂದರೆ ಗಂಡಸು ಸುಧಾ ಈ ಗಂಡ ಹೆಂಡ್ತಿರು ಇಬ್ರಿಗೂ ಲೆಕ್ಕ ಹೆಂಗೆ ಕೊಡಬೇಕು, ಗಂಡಸು ಯಾವ್ದು ತಗೋಬೇಕು, ಹೆಂಗ್ಸು ಯಾವ್ದು ತಗೋಬೇಕು ನಿಮ್ಗೆ ಹೇಳಿದ್ದೀನಿ. ಹೆಂಗಸ್ಗಳಿಗೆ ಗಂಡಸ್ಗೆ ಏನು ತಗೋಬೇಕು ಅನ್ನೋದ್ರ ಮುಂದಿನ ವೀಡಿಯೋದಲ್ಲಿ ನಾನು ಹಾಕ್ತೀನಿ. ತಪ್ಪದೇನೆ ಇದನ್ನು ನೋಡಿ ಎಲ್ಲರೂ ಉಪಯೋಗ ಮಾಡಿಕೊಂಡು ಸಂತಾನ ಪಡ್ಕೊಳ್ಳಿ. ಒಳ್ಳೇದಾಗಲಿ. ಆ ಭೈರವ ನಿಮ್ಗೆ ಒಳ್ಳೇದು ಮಾಡಲಿ.